ನಮಃ.
ಓಂ ಪ್ರಜಾಪತಿದೇವತಾಯೈ ನಮಃ.
ಓಂ ಇಂದ್ರಾಯ ನಮಃ. ದೇವಾನು ದೇವತೆಗಳಿಗೆ ಇಂದ್ರನಾಗಿರ್ತಕ್ಕಂಥ ಇಂದ್ರದೇವನನ್ನ ಭಕ್ತಿಯಿಂದ ಪ್ರಾರ್ಥನೆ. ದೃಷ್ಟಿದೋಷ, ಶತ್ರುಬಾಧೆಗಳು, ಕಳಂಕ ಅವೆಲ್ಲವೂ ಕೂಡ ಪರಿಹಾರವಾಗಿ ಅಧರ್ಮ ನಾಶವಾಗಿ ಧರ್ಮ ಉಳಿಲಿ ಅಂತೇಳಿ ಪರಮಾತ್ಮನನ್ನ ಪ್ರಾರ್ಥನೆ ಮಾಡ್ಕೋಬೇಕು. ದೇವಾನು ದೇವತೆಗಳಲ್ಲಿ ಇಂದ್ರ ಅಧಿಪತಿ, ಇಂದ್ರನ ಆಯುಧ ವಜ್ರಾಯುಧ ಅಲ್ವಾ? ಹಾಗಾಗಿ ಪರಮೇಶ್ವರನ ಆಯುಧ ತ್ರಿಶೂಲ, ಕೃಷ್ಣ ಪರಮಾತ್ಮನ ಆಯುಧ ಶ್ರೀಚಕ್ರ. ಹಾಗಾಗಿ ಈ ಮೂರು ತ್ರಿಶೂಲಗಳ ಶಕ್ತಿ ಪರಮಾತ್ಮನಿಗೆ ಪ್ರಾಪ್ತಿಯಾಗಿ ಸಮಸ್ತ ಅಧರ್ಮಗಳು ಪರಿಹಾರವಾಗಿ ಧರ್ಮ ಉಳಿಲಿ ಅಂತೇಳಿ ಭಕ್ತಿಯಿಂದ ಮಹಾಸುದರ್ಶನ ಸ್ವಾಮಿಯನ್ನ, ಕೃಷ್ಣದೇವರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಸಕಲ ಕಾರ್ಯಗಳು ವಿಜಯವಾಗಲಿ, ಎಲ್ಲರ ಕ್ಷೇಮಾವೃದ್ಧಿ ಎಲ್ಲರಿಗೂ ಕೂಡ ಒಳಿತಾಗಲಿ. ಈ ಒಂದು ಕೊಟ್ಟೂರೇಶ್ವರ ಮಹಾ ಸನ್ನಿಧಾನದಲ್ಲಿ ಅಂತ ಗದ್ದಿಗೆಯಲ್ಲಿ ಒಂದು ಪೂಜಾ ಕಾರ್ಯಕ್ರಮ ಹವನ ನಡೀತಾ ಇದೆ. ಶೀಘ್ರವಾಗಿ ಆ ಪುಣ್ಯಬಲ ಪ್ರಾಪ್ತಿಯಾಗಲಿ ಅಂತೇಳಿ ಭಕ್ತಿಯಿಂದ ಸ್ವಾಮಿಯನ್ನು ಕೂಡ, ಕ್ಷೇತ್ರಾಧಿದೇವತ ಕೊಟ್ಟೂರೇಶ್ವರ ಸ್ವಾಮಿಯನ್ನ, ಮಂಜುನಾಥ ಸ್ವಾಮಿಯನ್ನು ಕೂಡ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೋಬೇಕು. ಯಾಕಪ್ಪ ಅಂದ್ರೆ ಸಂಕಲ್ಪ ಏನಿದೆಯೋ ಅದು ಧರ್ಮವಾಗಿರ್ಬೇಕು. ಧರ್ಮಕ್ಕಾಗಿ ಅಧರ್ಮ ಮಾಡಿದ್ರೆ ಅದು ಅಧರ್ಮ ಆಗೋದಿಲ್ಲಂತೆ, ಅದು ಧರ್ಮವಾಗಿರ್ಬೇಕು.